ಅಣ್ಣ ಸಿನಿಮಾ, ನಮ್ಮ ಅಣ್ಣ ಸಿನಿಮಾ ಹೇಗೆ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ. ನಾನು ಬರಬೇಕಾದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಅಣ್ಣ ಇದ್ದಾರೆ, ನಾನೇನೋ ಅಂದ್ಕೊಂಡು ಬಂದೆ, ಏ ಬಿಡು ಎಲ್ಲರೂ ಮಾಡ್ದಂಗೆ ಸಿನಿಮಾ ಮಾಡಿದ್ದು. ಸಿನಿಮಾ ಬಂದು ಕುಂತ್ಕೊಂಡಾಗ ನೋಡಿದಾಗಲೇ ಗೊತ್ತಾಯಿತು, ದೇವ್ರನ್ನ ಕಳೆದೇ ಹೋಗ್ಬಿಟ್ಟೆ. ಅಣ್ಣ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಈ ಸಿನಿಮಾದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದರೆ, ನಿಜವಾಗ್ಲೂ ಇದುವರೆಗೂ ಯಾರ್ಯಾರೋ ಸಿನಿಮಾ ಮಾಡ್ತಿದ್ದಾರೆ, ಬಟ್ ಲೈಫಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಸಿನಿಮಾ ಕೊಟ್ಟಿದ್ದು ನಮ್ಮ ಅಣ್ಣ. ನಿಜವಾಗ್ಲೂ ಅದೊಂದು ಖುಷಿ ಆಯಿತು. ಈ ಸಿನಿಮಾದಲ್ಲಿ ಏನಂದರೆ, ಒಬ್ಬ ಸೈನಿಕ, ಒಬ್ಬ ಡ್ರೈವರು, ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಏನಿದೆ ಬಂದು ಸಿನಿಮಾ ನೋಡಬೇಕು, ಅವ್ರಿಗೆ ಸಿನಿಮಾ ಅರ್ಥ ಆಗುತ್ತೆ ಸಿನಿಮಾ ಹೇಗಿದೆ ಅಂತ. ಸಿನಿಮಾ ಪರಭಾಷೆ ಸಿನಿಮಾಗಳು ನೋಡ್ತೀರಾ, ನಮ್ಮ ಕನ್ನಡ ಸಿನಿಮಾ ನೋಡಿ ನಮ್ಮ ಕನ್ನಡ ಉಳಿಸಿ, ವಾರ್ಗಳು ಕಮ್ಮಿ ಮಾಡಿ ಫಸ್ಟು ನಮ್ಮ ಕನ್ನಡ ಸಿನಿಮಾ ನೋಡ್ಬಿಟ್ಟು ಕನ್ನಡದನ್ನು ಬೆಳೆಸಿ. ನಿಜವಾಗ್ಲೂ ಸಿನಿಮಾ ಎಷ್ಟು ಚೆನ್ನಾಗಿದೆ ಸರ್, ಸಿನಿಮಾ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡ್ರೆ ಹುಚ್ಚಾಗ್ಬಿಡ್ತೀನಿ ಸರ್, ಆ ಥರ ಇದೆ ಸಿನಿಮಾ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಅಣ್ಣ ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಒಬ್ಬ ದೇಶದ ರೈತ, ಒಬ್ಬ ನಮ್ಮ ಕಾಯೋನು, ನಮ್ಮ ಇಂಡಿಯಾ ನಮ್ಮನ್ನು ಕಾಯೋನು ಸೈನಿಕ, ಇವರಿಬ್ಬರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಿಜ ಲೈಫ್ ಲಾಂಗ್ ಚೆನ್ನಾಗಿರ್ತೀವಿ ಅಂತ ಹೇಳೋದು ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ರೈತ ನಮ್ಗೆ ಅನ್ನ ಹಾಕ್ಲಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಅಲ್ವಾ? ದೇಶದಲ್ಲಿ ಒಬ್ಬ ಸೈನಿಕ ನಮ್ಮನ್ನು ಕಾಯ್ಲಿಲ್ಲ ಅಂದರೆ ನಾವು ಯಾರು ಇರಲ್ಲ ಸರ್, ನೀವಿರಲ್ಲ, ನಾವು ಇರಲ್ಲ ಅಲ್ಲ. ಈ ಥರ ಸಿನಿಮಾ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಅದನ್ನ ನೋಡಿ ತುಂಬ ಕಲೀರಿ, ನಿಜವಾಗ್ಲೂ ಗೌರವ ಕೊಡಿ. ನಿಜವಾಗ್ಲೂ ಸಿನಿಮಾ ಮುಖಾಂತರ ಅಣ್ಣ ನಮಗೂ ಹೇಳಿದ್ದಾರೆ, ನಾವು ನಿಮಗೆ ಹೇಳ್ತಾ ಇದ್ದೀವಿ, ಸಿನಿಮಾ ನೋಡಿ ಒಬ್ಬ ರೈತನಿಗೆ ಒಬ್ಬ ಸೈನಿಕನಿಗೆ ಬೆಲೆ ಕೊಡಿ, ಸೈನಿಕರಿಗೆ ನಿಜವಾಗ್ಲೂ. Thank you.